ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಶನಿವಾರ ಬೆಂಗಳೂರಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ನೆಲಮಂಗಲ ಬಳಿ ಕಂಟೈನರ್ ಟ್ರಕ್ ಒಂದು Volvo X C ninety S U V car ಮೇಲೆ ಪಲ್ಟಿ ಆಗಿದ್ರಿಂದ ಭೀಕರ ಅಪಘಾತ ಆಗೋಗಿದೆ. ಕಂಟೈನರ್ ಬಿದ್ದ ತಕ್ಷಣ ಕಾರ್ ಫುಲ್ ಅಪ್ಪಚ್ಚಿ ಆಗೋಗಿತ್ತು. ಹೀಗಾಗಿ ಕಾರ್ನಲ್ಲಿದ್ದವರು ಹೊರಬರಲಾಗದೆ ಸ್ಥಳದಲ್ಲೇ ಅವರ ದೇಹ ಛಿದ್ರ ಛಿದ್ರ ಆಗೋಗಿತ್ತು. ಹಾಗಾದ್ರೆ Volvo Claim ಮಾಡೋ ಸೇಫ್ಟಿ ಎಲ್ಲಿ ಹೋಯ್ತು? ಅದಕ್ಕೆ ಹೇಳೋದು, ಕಾಲನ ಕರೆ ಬಂದ್ರೆ ಎಲ್ಲಿದ್ರೂ ಹೇಗಿದ್ರೂ ಹೋಗ್ತಾ ಇರ್ಬೇಕಷ್ಟೆ. ಆದ್ರೆ ಇಂಥ ಸಾವು ಯಾರಿಗೂ ಬರಬಾರ್ದು ಕಣ್ರಿ. ಹಾಗಾದ್ರೆ volvo ಕಂಪನಿ ತನ್ನ car ಸೇಫ್ಟಿ ಬಗ್ಗೆ ಏನ್ ಹೇಳುತ್ತೆ, ಅದರ crash test ಹೇಗಿರುತ್ತೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಹಾಗೆ Chandram ಅವರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಕೂಡ ಕೊಡ್ತೀವಿ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. Volvo ಕಂಪನಿ ವೆಹಿಕಲ್ ಅತ್ಯಂತ ಸೇಫೆಸ್ಟ್ ವೆಹಿಕಲ್ ಅಂತ ಹೇಳಲಾಗುತ್ತೆ. ಅಲ್ಲದೆ ನೂರು ವರ್ಷದ ಹಿಸ್ಟ್ರಿಯಲ್ಲಿ Volvo ಕಾರ್ನ ಆಕ್ಸಿಡೆಂಟ್ ಆದ್ರೂ ಯಾರೊಬ್ರು ಸತ್ತಿಲ್ಲ ಅನ್ನೋ ರೆಕಾರ್ಡ್ ಕೂಡ ಇದೆಯಂತೆ. ಅಂದಹಾಗೆ Volvo ಬ್ರ್ಯಾಂಡ್ ನಾರ್ಮಲ್ ಬ್ರ್ಯಾಂಡ್ಗಳ ಥರ ಅಲ್ಲ, ಬದಲಾಗಿ ಪ್ರತಿ ವರ್ಷ ನಾಲ್ನೂರ ಐವತ್ತಕ್ಕಿಂತ ಹೆಚ್ಚು ಕಾರ್ಗಳನ್ನ ಕ್ರ್ಯಾಶ್ ಮಾಡಿ ಟೆಸ್ಟ್ ಮಾಡುತ್ತೆ. ಪ್ರತಿಯೊಂದು ಟೆಸ್ಟ್ ಮಾಡೋದಕ್ಕೆ ಮಿನಿಮಮ್ ಹತ್ತು ದಿನ ತಗೊಳುತ್ತೆ. ಇದಿಷ್ಟೇ ಅಲ್ಲ, ಕೆಲವೊಮ್ಮೆ Volvo ಸೇಫ್ಟಿಗೋಸ್ಕರ ತನ್ನ ಕಾರ್ಗಳನ್ನ ಅತಿ ಎತ್ತರದಿಂದ ಕೆಳಗಡೆ ಬೀಳಿಸಿ ಕಾರ್ನ ಸ್ಟ್ರೆಂತ್ ಕೂಡ ಟೆಸ್ಟ್ ಮಾಡುತ್ತೆ. ಅಷ್ಟೇ ಯಾಕೆ, ಅಕಸ್ಮಾತ್ ಟ್ರಕ್ ಕಾರ್ ಮೇಲೆ ಉರುಳಿ ಬಿದ್ದರೂ ಒಳಗಿರೋರಿಗೆ ಏನೂ ಆಗಲ್ಲ ಅಂತ Volvo ಕಂಪನಿ ಟೆಸ್ಟ್ ಮಾಡಿ ಸರ್ಟಿಫೈ ಮಾಡುತ್ತೆ. ಆದರೆ ಮೊನ್ನೆ ಆದ ಘಟನೆ ಇದೆಲ್ಲಕ್ಕೂ ಅಪವಾದ. ಇದನ್ನು ನೋಡಿದ್ರೆ ನಮ್ಮ ಸೇಫ್ಟಿಗೆ ಅಂತ, ನಮ್ಮ ಕುಟುಂಬದ ಸುರಕ್ಷತೆಗೆ ಅಂತ ಕೋಟ್ಯಾಂತರ ರೂಪಾಯಿ ಕೊಟ್ಟು ಖರೀದಿಸುವ ಕಾರ್ ಎಷ್ಟು ಸೇಫ್ ಅನ್ನೋ ಪ್ರಶ್ನೆ ಮೂಡುತ್ತೆ. ಈ ಆಕ್ಸಿಡೆಂಟ್ನ ಸಿ ಸಿ ಟಿ ವಿ ದೃಶ್ಯ ನೋಡ್ತಿದ್ರೆ ಎಂಥವರ ಎದೆ ಛಲ್ ಅನ್ನುತ್ತೆ. ಈ ಅಪಘಾತದಿಂದಾಗಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಮೃತಪಟ್ಟಿದೆ. ಈ ಆಕ್ಸಿಡೆಂಟ್ ಎಷ್ಟು ಭಯಾನಕವಾಗಿತ್ತಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದ್ರೂ ಅಲ್ಲಿ ಪೂರ್ತಿ ದೇಹ ಇರ್ಲಿಲ್ವಂತೆ. ಎಲ್ಲರ ದೇಹ ಪೀಸ್ ಪೀಸ್ ಆಗಿತ್ತಂತೆ. Volvo car ಮೇಲೆ ಬಿದ್ದ ಟ್ರಕ್ ಒಟ್ಟು ತೂಕ ಐವತ್ತೊಂದು ಟನ್ ಇತ್ತು ಎನ್ನಲಾಗಿದೆ. ಅಂದ್ರೆ ಐವತ್ತೊಂದು ಸಾವಿರ ಕೆಜಿ. ಈ ಕಂಟೈನರ್ ಅಲ್ಯೂಮಿನಿಯಂ ಕಂಬಗಳನ್ನ ತಗೊಂಡು ಹೋಗ್ತಿತ್ತು ಅಂತ ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ಈ ಘಟನೆಯಲ್ಲಿ ನಲವತ್ತೆಂಟು ವರ್ಷದ chandram yegapagol, ನಲವತ್ತೆರಡು ವರ್ಷದ ಗೌರಾಬಾಯಿ, ಹನ್ನೆರಡು ವರ್ಷದ ದೀಕ್ಷಾ, ಹನ್ನೆರಡು ವರ್ಷದ ಗ್ಯಾನ್, ಮೂವತ್ತಾರು ವರ್ಷದ ವಿಜಯಲಕ್ಷ್ಮಿ, ಆರು ವರ್ಷದ ಪುಟ್ಟ ಬಾಲಕ ಆರ್ಯ, ಹೀಗೆ ಒಂದೇ ಕುಟುಂಬದ ಆರು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ದುರಂತ ಅಂದ್ರೆ Chandram ಅವರ ಕುಟುಂಬದ ಜೊತೆಗೆ ಅವರ ಸಹೋದರನ ಮಗು ಮತ್ತು ಹೆಂಡತಿ ಕೂಡ ಸಾವನ್ನಪ್ಪಿದ್ದಾರೆ. ಅಂದ್ರೆ Chandram ಅವರ ಸಹೋದರ ಅಕ್ಷರಶಃ ತನ್ನವರೆಲ್ಲರನ್ನ ಕಳ್ಕೊಂಡು ಒಬ್ಬಂಟಿಯಾಗೋಗಿದ್ದಾರೆ. Chandram ಅವರ ಹಿನ್ನೆಲೆ ನೋಡೋದಾದ್ರೆ ತುಂಬಾ ಬಡ ಕುಟುಂಬದಿಂದ ಬಂದಿದ್ರಂತೆ. ಅವರ ತಂದೆ ತಾಯಿ ಮಾವಿನ ಹಣ್ಣುಗಳನ್ನ ಮಾರಿ ಫೀಸ್ ಕಟ್ಟಿ ಶಾಲೆಗೆ ಕಳಿಸಿದ್ರಂತೆ.
ಏನಾದರೂ ಸಾಧನೆ ಮಾಡಲೇಬೇಕು, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡಬೇಕು, ತಾನು ಬೇರೆಯವರಿಗೆ ಕೆಲಸ ಕೊಡಬೇಕು ಅಂತ ಛಲ ತೊಟ್ಟು ಕಷ್ಟಪಟ್ಟು ಓದಿ I A S T software solutions ಎಂಬ ಕಂಪನಿ ಸ್ಟಾರ್ಟ್ ಮಾಡಿದರು. ಅಲ್ಲದೆ ಈ ಹಿಂದೆ ಆಟೋಮೋಟಿವ್ ಎಂಬೆಡೆಡ್ ಸಾಫ್ಟ್ವೇರ್ ಡೆವಲಪ್ಮೆಂಟ್ನಲ್ಲಿ ಹದಿನೆಂಟು ವರ್ಷಗಳಿಂದ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ತಂದೆಗೆ ಹುಷಾರಿಲ್ಲ ಅಂತ ಹೇಳಿದಾಗ ಊರಿಗೆ ಹೋಗಿ ಅಪ್ಪ ಅಮ್ಮನನ್ನ ನೋಡ್ಕೊಂಡು ಬಂದಿದ್ರಂತೆ. ಸೂರತ್ಕಲ್ನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಪದವಿ ಪಡೆದಿದ್ದ Chandram ಎಷ್ಟು ಉದಾರ ಮನಸ್ಸಿನವರು ಅಂದರೆ, ತನ್ನ ಊರಿನಲ್ಲಿ ಯಾರಾದರೂ ಬಿ ಎ ಮಾಡಿದ್ರೂ ಅವರನ್ನ ಕರ್ಕೊಂಡು ಬಂದು ತನ್ನ ಕಂಪನಿಯಲ್ಲಿ ಕೆಲಸ ಕೊಡ್ತಿದ್ರು ಅಂತ ಅವರ ಸಂಬಂಧಿಕರು ಹೇಳಿದ್ದಾರೆ. ಅಲ್ಲದೆ ತನ್ನ ಟೀಚರ್ನ ಮಗನನ್ನ ಕರ್ಕೊಂಡು ಬಂದು ತನ್ನದೇ ಕಂಪನಿಯಲ್ಲಿ ಕೆಲಸ ಕೊಟ್ಟಿದ್ರು. ಅವರು ಎಲ್ಲರನ್ನ ನಮ್ಮವರೇ ಅಂತ ಹೇಳ್ತಿದ್ರು. ಅವರ ಸ್ವಂತ ಊರು ಮಹಾರಾಷ್ಟ್ರ ಬಾರ್ಡರ್ನಲ್ಲಿರುವ ಮೊರಬಿಗಿ, ಸಾಂಗ್ಲಿ ಡಿಸ್ಟ್ರಿಕ್ಟ್ನವರು. ಹಾಗೆ Chandram ಅವರ ಸಂಬಂಧಿಕರಾದ ಉಮೇಶ್ ಮುರಳಿ ಅವರು ಮಾತನಾಡಿ, ಅದೇ ಕಾರ್ನಲ್ಲಿ ತನ್ನ ಹೆಂಡತಿ ಮಕ್ಕಳು ಹೋಗೋದಿತ್ತು. ಹೆಂಗಿದ್ರೂ ಕಾರ್ ಖಾಲಿ ಹೋಗ್ತಿತ್ತು, ರಜೆ ಇರೋದ್ರಿಂದ ಹೋಗಿ ಬರಲಿ ಅಂತ ನಾನು ಅಂದ್ಕೊಂಡಿದ್ದೆ. ರಾತ್ರಿ Chandram ಫೋನ್ ಮಾಡಿದ್ರು. ನನ್ನ ಫೋನ್ ಸೈಲೆಂಟ್ನಲ್ಲಿತ್ತು, ಅದಕ್ಕೆ ನಾನು ಫೋನ್ ಪಿಕ್ ಮಾಡೋಕ್ಕಾಗಿರ್ಲಿಲ್ಲ. ಆಮೇಲೆ ಬೆಳಗ್ಗೆ ಫೋನ್ ಮಾಡಿದಾಗ ನಾವು ತುಮಕೂರು ಹತ್ರ ಇದ್ದೀವಿ ಅಂದರು. ಅದಕ್ಕೆ ಆಮೇಲೆ ಯಾವುದಾದ್ರೂ ಕ್ಯಾಬ್ ಬುಕ್ ಮಾಡಿ ಕಳಿಸಿದ್ರೆ ಆಯಿತು ಅಂತ ಸುಮ್ಮನಾದೆ ಅಂತ ಹೇಳಿದ್ದಾರೆ. ಒಂದು ಗಂಟೆ ಅಷ್ಟೊತ್ತರಲ್ಲಿ ಈ ನ್ಯೂಸ್ ಬಂತು ಅಂತ ಕಣ್ಣೀರು ಹಾಕಿದ್ದಾರೆ. Chandram ಅವರು ತುಂಬಾ ಒಳ್ಳೆಯವರು. Volvo car ತಗೊಳ್ಳುವಾಗ ಈ ಬ್ರ್ಯಾಂಡ್ ತುಂಬಾ ಒಳ್ಳೆಯದು. ನೂರು ವರ್ಷದಿಂದ ಈ ಬ್ರ್ಯಾಂಡ್ ಇದೆ. ಇವತ್ತಿನವರೆಗೂ ಈ volvo ಕಾರ್ನಲ್ಲಿ ಯಾರೂ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿಲ್ಲ. ಇದು ಈ ಕಂಪನಿಯ ರೆಕಾರ್ಡ್ ಇದೆ, ಹಿಸ್ಟ್ರಿ ಇದೆ ಅಂತ ಹೇಳಿದ್ರು. ಆ ಮೈಂಡ್ಸೆಟ್ನಲ್ಲೇ volvo ಗಾಡಿ ತಗೊಂಡಿದ್ದು Chandram ಅವರು ಅಂತ ಅವರ ಸಂಬಂಧಿಕರು ಹೇಳಿದ್ದಾರೆ. ಕ್ರಾಶ್ ಟೆಸ್ಟ್ ಎಲ್ಲ ಮಾಡಿಸಿ ಆಮೇಲೆ ಗಾಡಿ ತಗೊಂಡಿದ್ದು. ಸುಮ್ ಸುಮ್ಮನೆ ಗಾಡಿ ತಗೊಂಡಿಲ್ಲ, ಅವರು ಝೀರೋ ಇಂದ ಬಂದವರು. ಸಿ ಸಿ ಟಿ ವಿ ನೋಡಿದಾಗ ತುಂಬಾ ಬೇಜಾರಾಗ್ತಾ ಇದೆ. ಈ ಥರ ಆಕ್ಸಿಡೆಂಟ್ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. Volvo ಕಂಪನಿಯವರು ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಮೇ ಬಿ ಐವತ್ತು ಟನ್ ಕಂಟೈನರ್ ವೇಟಿಂದ ಹೀಗೆ ಆಗಿರಬೇಕು. ಒಂದು ವೇಳೆ ಖಾಲಿ ಇದ್ದಿದ್ರೆ ಈ ಥರ ಆಗ್ತಾ ಇರಲಿಲ್ಲ ಅನ್ಸುತ್ತೆ. Volvo ಗಾಡಿನೇ ಚಾಪೆ ಥರ ಆಗೋಗಿದೆ ಅಂದರೆ ನಾರ್ಮಲ್ ಕಾರ್ ಹೇಗಿರ್ತಿತ್ತು ಯೋಚನೆ ಮಾಡೋಕ್ಕೂ ಆಗ್ತಿಲ್ಲ. ಈ ಥರ ಕ್ರ್ಯಾಶ್ ನಾನು ಯಾವತ್ತೂ ನೋಡಿಲ್ಲ. ಅವರು ಹೊಸ ಗಾಡಿ ತಗೊಂಡು ಊರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ರು. ಶಾಂತಿ ಮಾಡಿಸೋಕೆ ಊರಿಗೆ ಹೋಗಿ ಬಂದಿದ್ರು. ಈ ಸಾವು ನಂಬೋಕೆ ಆಗ್ತಿಲ್ಲ ಅಂತ Chandram ಸಂಬಂಧಿ ಹೇಳ್ತಿದ್ದಾರೆ. ಆಕ್ಸಿಡೆಂಟ್ ಆಗಿದೆ ಅಂದಾಗ ಆ ಗಾಡಿಯಲ್ಲಿರೋರು ಸಾಯೋಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವರೆಲ್ಲ Volvo ಗಾಡಿಯಲ್ಲಿದ್ದಾರೆ ಅಂತ ಹೇಳಿದ್ದೆ. ಆಗ ಅಲ್ಲಿದ್ದವರು ಇಲ್ಲ, ಎಲ್ಲರ ಡೆತ್ ಆಗಿದೆ ಅಂತ ಹೇಳಿದ್ರು. ಆಗ ನ್ಯೂಸ್ ಚಾನೆಲ್ ನೋಡಿದಾಗಲೇ ನನಗೆ ಗೊತ್ತಾಗಿದ್ದು. ಆಗ Chandram ತಮ್ಮನಿಗೆ ಫೋನ್ ಮಾಡಿ ಗಾಡಿ ನಂಬರ್ ಕನ್ಫರ್ಮ್ ಮಾಡಿಕೊಂಡೆ. ಅವರು ಗಾಬರಿಯಲ್ಲಿದ್ದರು, ಅವರಿಗೆ ಸರಿಯಾಗಿ ಗೊತ್ತಾಗ್ತಾ ಇರಲಿಲ್ಲ ಅಂತಾರೆ ಅವರ ಸಂಬಂಧಿ. ಮೃತಪಟ್ಟಿರುವ ನಲವತ್ತೆಂಟು ವರ್ಷದ Chandram ಅವರ ಕಂಪನಿಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರಂತೆ. ಎರಡು ಸಾವಿರದ ಹದಿನೆಂಟರಲ್ಲಿ Chandram ಅವರು ಈ ಕಂಪನಿಯನ್ನ ಸ್ಟಾರ್ಟ್ ಮಾಡಿದ್ರು. ತಮ್ಮ ಬಾಸ್ನ ಕಾರ್ ಈ ರೀತಿ ಆಕ್ಸಿಡೆಂಟ್ ಆಗೋಗಿದೆ. ಈ ಆಕ್ಸಿಡೆಂಟ್ನಲ್ಲಿ Chandram ಸಾವನ್ನಪ್ಪಿದ ಸುದ್ದಿ ಕೇಳಿದ ತಕ್ಷಣ ಎಲ್ಲಾ ಸಿಬ್ಬಂದಿ ಶಾಕ್ ಆಗಿದ್ರು. ಈ ಸುದ್ದಿ ಸುಳ್ಳಾಗ್ಲಿ ಅಂತ ಬೇಡ್ಕೊಳ್ತಾ ಇದ್ರು.
ಸ್ಟಾಫ್ ಎಲ್ಲ ಅರ್ಧಕ್ಕೆ ಕೆಲಸ ನಿಲ್ಲಿಸಿ ಸ್ಥಳಕ್ಕೆ ಓಡೋಡಿ ಬಂದಿದ್ರು. ಅಲ್ಲದೆ ಇತ್ತೀಚೆಗೆ ಹೊಸ ಆಫೀಸ್ ಓಪನ್ ಮಾಡಲು ಡಿಸೈಡ್ ಕೂಡ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ನಿನ್ನೆ ರಾತ್ರಿ ಅಷ್ಟೇ ಸಿಬ್ಬಂದಿ ಜೊತೆ Chandram ಮೀಟಿಂಗ್ ಮಾಡಿ ತಾನು ಹೊರಗೆ ಹೋಗ್ತಿದ್ದು ಸ್ವಲ್ಪ ದಿನ ಆಫೀಸ್ಗೆ ಬರೋದಿಲ್ಲ ಅಂತಾನೂ ಹೇಳಿದ್ರಂತೆ. ಇನ್ನು ಇದೇ ವರ್ಷ ಅಕ್ಟೋಬರ್ ಇಪ್ಪತ್ತೊಂದಕ್ಕೆ Chandram ಕುಟುಂಬ ಹೊಸ volvo ಕಾರನ್ನ ತಗೊಂಡಿದ್ರು. ಶೋರೂಮ್ನಲ್ಲೇ ಕೇಕ್ ಕಟ್ ಮಾಡಿ ಖುಷಿ ಖುಷಿಯಾಗಿದ್ರು. ತಾನು ಕಷ್ಟಪಟ್ಟು ದುಡಿದು ತನ್ನ ಕನಸಿನ ಕಾರ್ ತಗೊಂಡ ಖುಷಿಗೆ ಮಗಳು ತಂದೆಗೆ ಕೇಕ್ ತಿನ್ನಿಸಿ ಸಂಭ್ರಮ ಪಟ್ಟಿದ್ಲು. ಇದಾದ ನಂತರ ಕೋಲ್ಡ್ ಡ್ರಿಂಕ್ ಕುಡಿದು ಎಂಜಾಯ್ ಮಾಡಿದ್ರು. ಇಡೀ ಕುಟುಂಬದ ಖುಷಿಗೆ ಪಾರವೇ ಇರಲಿಲ್ಲ. ಎಚ್ ಎಸ್ ಆರ್ ಲೇಔಟ್ ಮನೆಯ ಅಡ್ರೆಸ್ ಕೊಟ್ಟು ಬೆಂಗಳೂರಿನ ಆರ್ ಟಿ ಒನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ರು. Chandram ಅಪ್ಪ ಅಮ್ಮನಿಗೆ ಮೂರು ಜನ ಮಕ್ಕಳು, ಅಕ್ಕ Chandram ಮತ್ತು ತಮ್ಮ. Chandram ಮಧ್ಯದವರು. ತಮ್ಮನ ಹೆಂಡತಿ ಮತ್ತು ಮಗಳು ಸತ್ತೋಗಿದ್ದಾರೆ. ಈಗ ತಮ್ಮ ಒಬ್ಬಂಟಿ ಆಗ್ಬಿಟ್ಟಿದ್ದಾನೆ. ತಮ್ಮನಿಗೆ ಒಬ್ಬಳೇ ಮಗಳಿದ್ದದ್ದು. ಇದೀಗ ಕುಟುಂಬದ ಮೂರು ಮಕ್ಕಳು ಸಾವನ್ನಪ್ಪಿದ್ದು ಇಡೀ ಕುಟುಂಬವೇ ಸರ್ವನಾಶ ಆಗೋಗಿದೆ ಅಂತ ಕುಟುಂಬದವರು ಕಣ್ಣೀರು ಹಾಕ್ತಿದ್ದಾರೆ. ಒಟ್ನಲ್ಲಿ ಬಾಷ್ ಕಂಪನಿಯಲ್ಲಿ ಕೆಲಸ ಮಾಡಿದ್ದ Chandram ಅಲ್ಲಿ ರಿಸೈನ್ ಮಾಡಿ ತನ್ನದೇ ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿದ್ರು. ಅದಾದ ನಂತರ ಬಾಷ್ ಕಂಪನಿಗೇನೆ ಸಾಫ್ಟ್ವೇರ್ ವರ್ಕ್ ಮಾಡಿ ಕೊಡ್ತಿದ್ರು. ಸುಮಾರು ಮುನ್ನೂರು ಜನರಿಗೆ Chandram ಕೆಲಸ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇದೆ. ಅವರು ಯಾರಿಗೂ ಯಾವತ್ತೂ ತೊಂದರೆ ಕೊಟ್ಟಿರಲಿಲ್ಲ. ತುಂಬಾ ಒಳ್ಳೆ ಮನುಷ್ಯ ಅಂತ ಎಲ್ಲರೂ ಕಣ್ಣೀರು ಹಾಕ್ತಿದ್ದಾರೆ. ಇನ್ನು ಈ ಅಪಘಾತದ ಬಗ್ಗೆ ಜಾರ್ಖಂಡ್ ಮೂಲದ ಲಾರಿ ಡ್ರೈವರ್ ಆರಿಫ್ ಮಾತಾಡಿದ್ದಾರೆ. ಡಾಬಸ್ಪೇಟೆಯಿಂದ ಬೆಂಗಳೂರಿನ ಬೈಪಾಸ್ ಕಡೆ ನಾನು ಬರ್ತಿದ್ದೆ. ನಾನು ಸ್ಲೋಲಿ ಬ್ರೇಕ್ ಹಾಕ್ತಾ ಹಾಕ್ತಾ ಮುಂದೆ ಹೋಗ್ತಿದ್ದೆ. ಆವಾಗ ಈ ಕಡೆಯಿಂದ ಸ್ಪೀಡಲ್ಲಿ ಒಬ್ಬ ಕಾರ್ನವನು ಬಂದ್ಬಿಟ್ಟ. ಬಂದು ಸಡನ್ ಆಗಿ ಬ್ರೇಕ್ ಹಾಕ್ಬಿಟ್ಟ. ಅವನನ್ನ ಬಚಾವ್ ಮಾಡೋಕೆ ಹೋಗಿ ನಾನು ರೈಟ್ಗೆ ಲಾರಿ ತಗೊಂಡೆ. ರೈಟ್ ಸೈಡಿಂದಾನೂ ಒಂದು ದೊಡ್ಡ ಟ್ರಕ್ ಬರ್ತಿತ್ತು. ಅದಕ್ಕೆ ರೈಟ್ ತಗೊಂಡ್ಮೇಲೆ ಲೆಫ್ಟ್ ತಗೊಂಡೆ. ಆ ಟ್ರಕ್ನ ಬಚಾವ್ ಮಾಡೋಕೆ ಹೋಗಿ ಮತ್ತೆ ಲೆಫ್ಟ್ ತಗೊಂಡೆ. ಹೀಗೆ ಲೆಫ್ಟ್ ತಗೊಂಡಾಗ ಗಾಡಿ ಡಿವೈಡರಿಂದ ಮುಂದಿನ ರಸ್ತೆಗೆ ಪಲ್ಟಿ ಆಗೋಯ್ತು. ನನ್ನ ಲಾರಿ ಕಾರ್ ಮೇಲೆ ಬಿದ್ದೋಯ್ತು. ಈ ಘಟನೆಯಲ್ಲಿ ಆರು ಜನ ಸತ್ತು ಹೋಗಿದ್ದಾರೆ. ನಿಮಗೆ ಗೊತ್ತಾ ಅಂತ ಕೇಳಿದಾಗ ನನಗೇನೂ ಗೊತ್ತಿಲ್ಲ ಅಂತ ಜಾರ್ಖಂಡ್ ಮೂಲದ ಲಾರಿ ಚಾಲಕ ಆರಿಫ್ ಹೇಳಿದ್ದಾರೆ. ಇದೀಗ ಈ ಘಟನೆಗೆ ಸಂಬಂಧಪಟ್ಟಂತೆ ತುಮಕೂರಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರು ಹಾಗೂ ತುಮಕೂರು ನಡುವೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಓಡಾಡ್ತಿದ್ದ ವೇಳೆ ಆದಂತಹ ತೊಂದರೆಗಳನ್ನ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರ ಬಳಿ ಹೇಳಿದ್ದೆ. ಈ ಕುರಿತು ಸವಿಸ್ತಾರವಾಗಿ ಪತ್ರವನ್ನೂ ಸಹ ಬರೆದಿದ್ದೆ. ಎಷ್ಟು ಕಾಮಗಾರಿ ಆಗಿದೆ ಎಂಬ ಬಗ್ಗೆ ಎಲ್ಲವನ್ನೂ ಹೇಳಿದ್ದೆ. ನವೆಂಬರ್ ಇಪ್ಪತ್ತರಂದು ಅಧಿಕಾರಿಗಳನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದೆ. ಹೆದ್ದಾರಿಯ ಬಗ್ಗೆ ಸಂಪೂರ್ಣ ಎಂಟು ಹತ್ತು ಪೇಜ್ ವರದಿಯನ್ನ ನಮ್ಮ ಅಧಿಕಾರಿಗಳು ನೀಡಿದ್ರು. ಮೂರು ವರ್ಷದಲ್ಲಿ ಇನ್ನೂರ ಐವತ್ತಾರು ಜನ ಸಾವನ್ನಪ್ಪಿದ್ದಾರೆ. ಎಲ್ಲಿ ಅಪಘಾತಗಳು ಆಗ್ತಿದ್ವು ಅದೇ ಸ್ಥಳದಲ್ಲಿ ಪದೇ ಪದೇ ಆಗ್ತಾ ಇವೆ. ಜನವರಿ ಎರಡರಿಂದ ಕಾಮಗಾರಿಯನ್ನ ಪ್ರಾರಂಭ ಮಾಡಲಾಗುವುದು. ಯುದ್ಧೋಪಾದಿಯಲ್ಲಿ ಕಾಮಗಾರಿಯನ್ನ ನಡೆಸಿ ಮುಂದಿನ ನಾಲ್ಕೈದು ತಿಂಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸುವ ಒತ್ತಡ ತಂದಿದ್ದೇನೆ. ನೆಲಮಂಗಲದಿಂದ ತುಮಕೂರು ಜಿಲ್ಲೆಯ ಊರುಕೆರೆವರೆಗೂ ಆರು ಪಥದ ರಸ್ತೆ ಕಾಮಗಾರಿಗೆ ಅನುಮೋದನೆ ಸಿಕ್ಕಿದೆ ಅಂತ ವಿ ಸೋಮಣ್ಣ ಅವರು ಹೇಳಿದ್ದಾರೆ. ಒಟ್ನಲ್ಲಿ ಇಡೀ ಕುಟುಂಬದ ಸಾವಿಗೆ ಯಾರನ್ನ ದೂರಬೇಕು?
ಡೇ ಟೈಮಲ್ಲಿ ಹೆವಿ ಲೋಡೆಡ್ ವೆಹಿಕಲ್ಗಳು ರಸ್ತೆಗೆ ಬರಬಾರ್ದು ಅಂತ ನಿಯಮವಿದ್ರೂ ಲಾರಿಗಳು ರಸ್ತೆಗೆ ಬರ್ತಿವೆ. ಇದನ್ನ ನೋಡಿಯೂ ಕೆಲವು ಟ್ರಾಫಿಕ್ ಪೊಲೀಸರು ಎಂಜಲು ಕಾಸಿನ ಆಸೆಗೆ ಬಿದ್ದು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತಾರೆ. ಹೆದ್ದಾರಿ ಅಂತ ಹೇಳ್ತೀವಿ, ಆದರೆ ಯಾವುದೋ ಕುಗ್ರಾಮದ ರಸ್ತೆ ಥರ ಇದೆ. ಮನ್ಸಿಗೆ ಬಂದಂಗೆ ಟೋಲ್ ವಸೂಲಿ ಮಾಡ್ತಾರೆ, ಸರಿಯಾಗಿ ವ್ಯವಸ್ಥೆ ಮಾಡಲ್ಲ. ಓವರ್ ಸ್ಪೀಡ್ ಹೋಗ್ತಿದ್ರು ಅಂತ ಕೆಲವರು ಹೇಳ್ತಾರೆ. ಹಾಗಾದ್ರೆ ಚಾಲಕನ ತಪ್ಪಾ? ಮುಂದೆ ಬರ್ತಿದ್ದ ಕಾರ್ನ ತಪ್ಪಿಸೋಕೆ ಹೋಗಿ ಟ್ರಕ್ನ ಸೈಡ್ಗೆ ಎಳ್ದೆ, ಆಗ ನಿಯಂತ್ರಣ ತಪ್ಪಿ ಪಲ್ಟಿ ಆಯ್ತು ಅಂತ ಟ್ರಕ್ ಡ್ರೈವರೇ ಹೇಳ್ತಾ ಇದ್ದಾನೆ. ಹಾಗಾದ್ರೆ ಟ್ರಕ್ ಡ್ರೈವರ್ ತಪ್ಪಾ? ತಪ್ಪು ಯಾರದ್ದು ಏನು ಅನ್ನೋದು ತನಿಖೆಯಿಂದ ಗೊತ್ತಾಗುತ್ತೆ ನಿಜ. ಆದ್ರೆ ಏನೇ ಆದ್ರೂ ಹೋದ ಜೀವ ವಾಪಸ್ ಬರುತ್ತಾ? ಸಾವಿನ ಕರೆ ಬಂದಾಗ ಎಲ್ಲರೂ ಹೋಗ್ತಿರ್ಬೇಕು ನಿಜ, ಆದ್ರೆ ಇಂಥ ಘೋರ ಸಾವು ಯಾರಿಗೂ ಬಾರದಿರಲಿ. ಓಂ ಶಾಂತಿ.